ಫರಹತಾಬಾದ್ನಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಜವಳಿ ಟೆಕ್ಸ್ಟೈಲ್ ಪಾರ್ಕ್ ಅಭಿವೃದ್ಧಿ ಕಾಮಗಾರಿ ಕೂಡಲೇ ಪ್ರಾರಂಭಗೊಳಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆಗೊಳಿಸಿ ಈ ಭಾಗದಲ್ಲಿ ಉದ್ಯೋಗ ನೀಡಲು ಮುಂದಾಗಬೇಕೆಂದು ಕಲ್ಯಾಣ ಕರ್ನಾಟಕ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಒತ್ತಾಯಿಸಿದರು. ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಫರಹತಾಬಾದ್ನಲ್ಲಿ ಈಗಾಗಲೇ ಜವಳಿ ಟೆಕ್ಸ್ಟೈಲ್ ಪಾರ್ಕ್ಗೆ ಈಗಾಗಲೇ ನಿವೇಶನಗಳು ಪಡೆದುಕೊಂಡಿದ್ದು, ಅದರಲ್ಲಿ ಇಲ್ಲಿವರೆಗೂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜವಳಿ ಟೆಕ್ಸ್ಟೈಲ್ ಪಾರ್ಕ್ ಅಭಿವೃದ್ಧಿ ಕಾಮಗಾರಿಗೆ ಒಟ್ಟು ಒಂದು ಸಾವಿರ ಕೋಟಿ ಅನುದಾನ ಅವಶ್ಯಕತೆ ಇದ್ದು, ಕೆಕೆಆರ್ಡಿಬಿ ಮಂಡಳಿಯಿಂದ ಒಂದೂರ ಐವತ್ತು ಕೋಟಿ ಅನುದಾನ, ಮುಖ್ಯಮಂತ್ರಿಗಳು ಎರಡುನೂರು ಕೋಟಿ ಅನುದಾನ ಒದಗಿಸಬೇಕು. ಇನ್ನುಳಿದ ಏಳುನೂರ ಐವತ್ತು ಕೋಟಿ ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆಗೊಳಿಸುವ ಮೂಲಕ ಕಲ್ಯಾಣ ಕರ್ನಾಟಕ ಅತಿ ದೊಡ್ಡ ಜಿಲ್ಲೆಯಾದ ಕಲಬುರಗಿ ಜಿಲ್ಲೆ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗುತ್ತಿದ್ದು, ಆದ್ದರಿಂದ ಜವಳಿ ಟೆಕ್ಸ್ಟೈಲ್ ಪಾರ್ಕ್ ಪ್ರಾರಂಭಿಸುವ ಮೂಲಕ ಈ ಭಾಗದ ಜನರಿಗೆ ಉದ್ಯೋಗ ಕಲ್ಪಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮುಂದಾಗಬೇಕು. ಕಲ್ಯಾಣ ಕರ್ನಾಟಕದ ಕನ್ನಡಪರ ಸಂಘಟನೆ ಒಕ್ಕೂಟ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು.
ಏನಾಗಿದೆ ಅಂದರೆ, ಕಳೆದ ಸರ್ಕಾರ ಈಗಾಗಲೇ ಜವಳಿ ಟೆಕ್ಸ್ಟೈಲ್ ಪಾರ್ಕನ್ನು ಈಗಾಗಲೇ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ ನಂತರ ಅಲ್ಲೆಲ್ಲರೂ ಕೂಡ ಭೂಮಿಗಳನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಈ ಭಾಗದಲ್ಲಿ ಉದ್ಯೋಗವನ್ನು ಸೃಷ್ಟಿಯಾಗಬೇಕು, ಇಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಆಗುವ ಮೂಲಕವಾಗಿ ಈ ಭಾಗದಲ್ಲಿ ಸುಮಾರು ಒಂದು ಲಕ್ಷ ಜನರನ್ನು ಉದ್ಯೋಗವನ್ನು ಕಲ್ಪಿಸ್ಬೇಕನ್ನುವಂಥ ಒಂದು ಕಲ್ಪನೆ ಕಳೆದ ಸರ್ಕಾರ ಇಟ್ಕೊಂಡಿತ್ತು, ಈಗಿರುವಂಥ ರಾಜ್ಯ ಸರ್ಕಾರ ಕೂಡ ಇಟ್ಕೊಂಡಿದೆ. ಆದರೆ ಇದಕ್ಕೆ ಮೂಲ ಬೇಕಾದಂಥ ವ್ಯವಸ್ಥೆ ಏನಂದರೆ, ಈ ಒಂದು ಅಭಿವೃದ್ಧಿ ಕಾಮಗಾರಿಕೆ ಪ್ರಾರಂಭ ಆಗಬೇಕಾದ್ರೆ ಸುಮಾರು ಕೆ ಕೆ ಆರ್ ಡಿ ಬಿಯಿಂದ ಒಂದು ನೂರ ಐವತ್ತು ಕೋಟಿ ಅನುದಾನನ ಕೊಡಬೇಕು, ಮುಖ್ಯಮಂತ್ರಿಗಳು ಎರಡು ನೂರು ಕೋಟಿ ಅನುದಾನನ ಕೊಡಬೇಕು, ಉಳಿದ ಏಳ್ನೂರ ಐವತ್ತು ಕೋಟಿ ಅನುದಾನವನ್ನು ಕೇಂದ್ರ ಸರ್ಕಾರ ಕೂಡ ಅದನ್ನು ಕೊಡೋ ಮೂಲಕವಾಗಿ ಒಂದು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರೆ ಅಭಿವೃದ್ಧಿ ಕಾಮಗಾರಿಕೆಯನ್ನು ಪ್ರಾರಂಭ ಆಗ್ತದೆ. ಇದು ನಂತರವಾಗಿ ಈ ಭಾಗದಲ್ಲಿ ಉದ್ಯೋಗ ಸೃಷ್ಟಿಯಾಗ್ತದೆ. ಅನೇಕ ಉದ್ಯೋಗವನ್ನು ಉದ್ಯಮಿದಾರರು ಕೂಡ ಕಲಬುರಗಿಗೆ ಬರ್ತಾರೆ, ಇಲ್ಲೊಂದು ಉದ್ಯೋಗ ಸೃಷ್ಟಿ ಆಗೋದ್ರಿಂದ ಆ ಕಲ್ಪನೆ ಇಟ್ಕೊಂಡೆ ಇವತ್ತು ಕಲಬುರಗಿ ವಿಮಾನ ನಿಲ್ದಾಣವನ್ನು ಪ್ರಾರಂಭ ಆಗಿದ್ದು. ಆದರೆ ವಿಮಾನ ನಿಲ್ದಾಣ ಇವತ್ತು ಆ ಸೇವೆಯನ್ನು ಸ್ಥಗಿತಗೊಳಿಸಿರುವಂಥ ಉದ್ದೇಶನೇ ಅಷ್ಟೇ, ಅದನ್ನು ಆ ಕಂಪ್ನಿಗೆ ಲಾಭ ಸಿಗ್ತಲ್ಲ, ಹೋಗುವಂಥ ಜನಸಾಮಾನ್ಯರು ಕಮ್ಮಿ ಆಗಿಬಿಟ್ಟಿದ್ದಾರೆ, ಅಂದರೆ ರೇಟು ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಅದ್ರ ಜೊತೆಯಲ್ಲಿ ಇವತ್ತು ಟ್ರಾವೆಲಿಂಗು ಮತ್ತು ಈ ಒಂದು ವ್ಯವಸ್ಥೆಗೆ ಇವತ್ತು ವಿಮಾನ ನಿಲ್ದಾಣ ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಇಲ್ಲಿ ವಿಮಾನ ನಿಲ್ದಾಣ ಕರೆಕ್ಟಾಗಿ ನಡಿಬೇಕು, ನಿರಂತರವಾಗಿ ಇದು ಚಟುವಟಿಕೆಯಲ್ಲಿ ಇರಬೇಕು. ಇದು ಜನರಿಗೆ, ಈ ಭಾಗದ ಉದ್ಯೋಗಗಳಿಗೆ, ಈಗಾಗಲೇ ವ್ಯಾಪಾರ ಉದ್ಯಮಿಗಳಿಗೆ ಅದನ್ನು ವ್ಯವಸ್ಥೆಯನ್ನು ಆಗಬೇಕಾದ್ರೆ ಇವತ್ತು ಇಲ್ಲೊಂದು ಟೆಕ್ಸ್ಟೈಲ್ ಪಾರ್ಕನ್ನು ಕೂಡಲೇ ಅದನ್ನು ಕಾಮಗಾರಿಕೆಗೆ ಬೇಕಾಗಿರುವಂಥ ವ್ಯವಸ್ಥೆಗಳು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಕೆ ಕೆ ಆರ್ ಡಿ ಬಿ ಇದನ್ನು ಮುಂದಾಗಬೇಕು ಮತ್ತು ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಅವರು ಕೂಡ ಮುಂದಾಗಬೇಕು ಈ ಒಂದು ಕಾಮಗಾರಿಕೆಗೆ ಅನ್ನುವಂಥ.
Shabdi multi speciality hospital ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.